ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಉದಯನೂರು ಸಂಗಣ್ಣನವರು ರಚಿಸಿರ್ತಕ್ಕಂಥ ಬಿಡುಗಡೆಯ ಒಕ್ಕೊರಲ ಹಾಡು ಅಂತಕ್ಕಂಥ ಪದ್ಯದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಏನು ಬಿಡುಗಡೆಯ ಒಕ್ಕೊರಲ ಹಾಡು ಅಂದ್ರೆ, ನಮಗೆ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಭಾರತೀಯರ ಮನಸ್ಥಿತಿ ಯಾವ ರೀತಿಯಾಗಿತ್ತು ಅನ್ನೋದನ್ನ ಈ ಪದ್ಯದಿಂದ ನಾವು ತಿಳ್ಕೊಳ್ತಾ ಇದ್ದೀವಿ. ಹಂಗಿನ ಅರಮನೆಯ ಮುಳ್ಳಿನ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಹಂಗು ಅಂದ್ರೆ ಋಣ, ಹಂಗು ಋಣ. ಋಣದ ಅಂದ್ರೆ ಒಂದು ಆಶ್ರಯ. ಅರಮನೆಯ ಆಶ್ರಯವನ್ನು ಪಡ್ಕೊಂಡಿದ್ರು ಸಹ ನಾವು ಆ ಅರಮನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇರ್ಲಿಲ್ಲ ಅಂತಂದ್ರೆ ಅಲ್ಲಿ ನಾವು ಯಾವ ರೀತಿಯಾಗಿ ಚಡಪಡಿಸ್ತೀವಿ? ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಹಕ್ಕಿ ಅಂದ್ರೆ ಪಕ್ಷಿ. ಈ ಪಕ್ಷಿಯ ಕೆಲಸನೇ ಬೆಳಗ್ಗೆಯಿಂದ ಹಿಡಿದು ಸಂಜೆ ಗೂಡು ಸೇರಲಿವರೆಗೂ ರೆಕ್ಕೆಯನ್ನ ಬಡಿತಾ ಆಕಾಶದಲ್ಲಿ ವಿಹರಿಸದೆ ಇದರ ಕೆಲಸ. ಆದ್ರೆ ಆ ರೆಕ್ಕೆಯನ್ನು ಒಂದು ಪಂಜರದಲ್ಲಿ ಕೂಡಿಟ್ಟಾಗ ಅದು ರೆಕ್ಕೆಗಳನ್ನ ಬಿಗಿಯಾಗಿ ಹಿಡಿದುಕೊಂಡು ಯಾವ ರೀತಿಯಾಗಿ ನರಳುತ್ತಾ ಇರ್ತದಲ್ಲ, ಅದೇ ರೀತಿ ನಾವು ಈ ಒಂದು ಬ್ರಿಟಿಷರ ಕಪಿ ಮುಷ್ಟಿಯಲ್ಲಿ ನಾವು ಹಾರಾಡೋದನ್ನ ನಿಲ್ಲಿಸಿ ರೆಕ್ಕೆಯನ್ನ ಬಿಗಿ ಹಿಡಿದು ನರಳತಕ್ಕಂಥ ಹಕ್ಕಿಯಂತೆ ನಮ್ಮ ಮನಸ್ಥಿತಿ ನರಳುತ್ತಾ ಇದೆ. ಕದ ಮುರಿದು ಹೊರಬಂದು ಬಾನಾಡಿಯಾಗುತ್ತ, ಆ ಪಂಜರದ ಕದವನ್ನ, ಕದ ಅಂದ್ರೆ ಬಾಗಿಲನ್ನು ಮುರಿದು ಹೊರಗಡೆ ಬಂದು ಬಾನಾಡಿ ಅಂದ್ರೆ ಬಾನಾಡಿ ಅಂದ್ರೆ ಬಾನಿನಲ್ಲಿ ಆಕಾಶದಲ್ಲಿ ಸಂಚರಿಸುವ ಒಂದು ಜೀವಿಗಳಿಗೆ ಬಾನಾಡಿಗಳು ಅಂತ ಕರೀತಾರೆ. ಈ ಬಾನಾಡಿಗಳ ಕೆಲಸ ಆಕಾಶದಲ್ಲಿ ವಿಹರಿಸಿ ಸಂತೋಷದಿಂದ ತಿರುಗಾಡದೆ ಇವುಗಳ ಕೆಲಸ. ಬಾನು, ಆಕಾಶ, ಗಗನ, ಅಂಬರ, ದಿಗಂತ ಇವೆಲ್ಲ ಸಮಾನಾರ್ಥಕ ಪದಗಳು. ಬಾನಾಡಿ ಅಂದ್ರೆ ಆಕಾಶದಲ್ಲಿ ಸಂಚರಿಸ್ತಕ್ಕಂಥವು. ಈ ರೀತಿಯಾಗಿ ಆಕಾಶದಲ್ಲಿ ಸಂಚರಿಸುವ ಪಕ್ಷಿಗಳಂತೆ ವಿಹರಿಸಲಿ, ಹರ್ಷಿಸಲಿ. ಹಿಗ್ಗಿನೊಳು ಸೊಕ್ಕಿ ಅಂದ್ರ ಸಂತೋಷದಿಂದ ಹಾರಾಡ್ತಕ್ಕಂಥ ಹಕ್ಕಿಯನ್ನ ಬಿಟ್ಟಾಗ ಅದು ಆಕಾಶದಲ್ಲಿ ಯಾವ ರೀತಿಯಾಗಿ ಹಾರಾಡ್ತಾ ಸಂತೋಷದಿಂದ ಕಾಲ ಕಳೀತದಲ್ಲ. ಹಿಗ್ಗು ಕುಗ್ಗು ಇವೆರಡು ವಿರುದ್ಧಾರ್ಥಕ ಪದಗಳು. ಹಿಗ್ಗು ಅಂದ್ರೆ ಸಂತೋಷ ಹೆಚ್ಚಾಗಿ, ಸೊಕ್ಕಿ ಅಂದ್ರೆ ಸೊಕ್ಕು, ಗರ್ವ ಅಂತಂದ್ರ ಹೆಮ್ಮೆ ಪಡೋದು. ಅಂದ್ರೆ ನಾನು ಈ ಬಂಧನದಿಂದ ಹೊರ ಬಂದು ಹಾರಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಆ ರೀತಿ ನಾನು ಹಾರಾಡ್ತಾ ಇದ್ದೀನಲ್ಲ ಅಂತಂದೇಳಿ ಹೆಮ್ಮೆ ಪಡಲಿ. ಮನಸ್ಸಿನ ಸ್ಥಿತಿ ಹೊರಗಡೆ ಬಂದು ಹೆಮ್ಮೆ ಪಡಲಿ ಅಂದ್ರೆ ಸ್ವಾತಂತ್ರ್ಯವನ್ನು ಪಡೆದುಕೊಂಡು ಸಂತೋಷಿಸಲಿ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾ ಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಹಸಿದ ನೆಲವನ್ನು ತಣಿಸಿ ಹಸಿರು ವಸನವನ್ನು ಬಿಸಿ ಅಡತಡೆಯ ಗೋಡೆಗಳು ಕೆಡಕನೈ ತುರುಕಿ. ಮಡುಗಟ್ಟಿ ಅಂದ್ರ ನೀರು ಒಂದೇ ಕಡೆ ನಿಂತು ಬಿಡೋದು. ನೀರಿನ ಒಂದು ಕೆಲಸ, ನೀರಿನ ಒಂದು ಉದ್ದೇಶ, ನೀರಿನ ಒಂದು ನೀರು ಹರಿಯುವ ಒಂದು ಗುಣವನ್ನು ಹೊಂದಿದೆ. ನೀರನ್ನು ಒಂದ್ ಕಡೆ ಹಿಡಿದಿಡೋದಕ್ಕಾಗೋದಿಲ್ಲ. ಆದ್ರ ಹರಿತಕ್ಕಂತ ಗುಣವನ್ನೇ ಹೊಂದಿರತಕ್ಕಂತ ನೀರಿಗೆ ಒಡ್ಡನ್ನ ಹಾಕಿ ಅದನ್ನ ನೀರನ್ನ ತಡೆದು ನಿಲ್ಲಿಸ್ಬಿಟ್ಟಾಗ ಅದು ಕೊಳತೋಗ್ಬಿಡ್ತೈತಿ. ಆ ಕೊಳತೋಗಿರ್ತಕ್ಕಂಥ ನೀರನ್ನ ಮತ್ತೆ ಹರಿಯೋದಕ್ಕೆ ಬಿಟ್ಟಾಗ ಸ್ವಲ್ಪ ದೂರದವರೆಗೂ ಹರಿದು ನೀರು ತಿಳಿಯಕತ್ತದ. ಆದ್ರ ಆ ಹರಿತಕ್ಕಂಥ ಗುಣವನ್ನ ಹೊಂದಿರತಕ್ಕಂಥ ನೀರನ್ನ ಒಂದು ಹಿಡಿದಿಟ್ಟಾಗ ಅದು ಕೊಳೆಗೊಂಡು ಚಡಪಡಿಸುತ್ತಿದೆ. ಸ್ವಲ್ಪ ದಾರಿ ಮಾಡಿದ್ರೆ ಸಾಕು, ಅದು ಏನ್ ಮಾಡ್ತೈತಿ? ಮುನ್ನಡೆಯುವ ಹಾದಿಯನ್ನು ಹುಡುಕ್ತೈತಿ. ಹಾದಿ ದಾರಿ, ಹಾದಿ ದಾರಿ ಮಾರ್ಗ, ಹಾದಿ ದಾರಿ ಮಾರ್ಗ ಪಥ, ಇವು ಸಮಾನಾರ್ಥಕ ಪದಗಳು. ಅದು ಚಡಪಡಿಸ್ತೈತಿ. ಸ್ವಲ್ಪ ದಾರಿ ಸಿಕ್ಕರೆ ಸಾಕು, ಅದು ಮುನ್ನಡಿಬೇಕು, ನೀರು ಮುಂದೆ ಸಾಕ್ಬೇಕು ಅಂತ ಚಡಪಡಿಸ್ತೈತಿ. ಯಾಕೆ ಚಡಪಡಿಸ್ತೈತಿ ಅದು? ಆ ನೀರು ಮುಂದೆ ಸಾಕ್ತಾ ಹಸಿದ ನೆಲಕ್ಕೆ ನೀರನ್ನ ಉಣಿಸಿ ತಣಿಸಿ. ಹಸಿದಿರ್ತಕ್ಕಂಥ ನೆಲಕ್ಕೆ ಅಂದ್ರೆ ಹೊಟ್ಟೆ ಹಸಿವಾಗಿರ್ತಕ್ಕಂಥ ಒಂದು ಮಗುವಿಗೆ ಊಟವನ್ನು ಕೊಟ್ಟಾಗ ಅದು ಯಾವ ರೀತಿ ಸಂತೃಪ್ತಿ ಆಗತ್ತಲ್ಲ, ಅದೇ ರೀತಿ ಈ ನೆಲನೂ ಸಹ ಹಸಿದಿರ್ತೈತಿ. ಆ ನೆಲಕ್ಕೆ ಆಹಾರ ಅಂದ್ರ ಈ ನೀರು. ಈ ನೀರು ಮುಂದೆ ಸಾಕಿ ಆ ನೆಲದ ಹಸಿವನ್ನ ತಣಿಸಿ ಹಸಿರು ವಸನವನ್ನು ಉಡಿಸಿ ಆ ಇಡೀ ನೆಲಕ್ಕೆ, ವಸನ ಅಂದ್ರೆ ಬಟ್ಟೆ, ಆ ಇಡೀ ಒಂದು ಭೂಮಿಗೆನೆ ಹಸಿರಾಗಿರ್ತಕ್ಕಂಥ ಬಟ್ಟೆಯನ್ನ ತೊಡಿಸಿ ಅಡತಡೆಯ ಗೋಡೆಗಳು ಕೆಡಹಲ ದುಡುಕಿ, ಅಡ್ಡ ಬರ್ತಕ್ಕಂಥ ಗೋಡೆಗಳನ್ನೆಲ್ಲ ಕೆಡವಿ ಹಾಕುವಂತೆ. ದುಡುಕಿ ಅಂದ್ರೆ ಅವಸರದಿಂದ ಅಡ್ಡವಾಗಿ ಬರ್ತಕ್ಕಂಥ ಗೋಡೆಗಳನ್ನ ಕೆಡವಿ ಹಾಕಿ ಮುಂದೆ ಸಾಗುವಂತೆ ಮನಸ್ಥಿತಿ ಹಾತೊರಿತಾ ಇದೆ, ಸ್ವಾತಂತ್ರ್ಯಕ್ಕೋಸ್ಕರ ಹಾತೊರಿತಾ ಇದೆ. ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೊಳು ಗೊಣಗುತಿಹ ಇನ್ನು ಈ ಬಂಧನ ಸಾಕು, ಕನಲಿ ಕೆಂಗಡಿಯು ಗುಣಿ ಪಂಜರಗಳ ತೆತ್ತುತಿಹ ಸೆರೆಯಿಂದ ನಾಜಿಗಿದು ಸದರೇರಬೇಕು. ಮೃಗರಾಜ, ಮೃಗರಾಜ ಅಂದ್ರೆ ಕಾಡಿನ ರಾಜ ಸಿಂಹ. ಈ ಮೃಗರಾಜನನ್ನ ಒಂದು ಪಂಜರದೊಳಗಡೆ ಕೂಡ ಬಿಟ್ರೆ ಹತ್ತಡಿಯ ಹದ್ದಿನೊಳು, ಹತ್ತಡಿ ಅಂದ್ರೆ ಒಂದು ಹತ್ತು ಅಡಿಗಳಷ್ಟು ದೂರ, ಅಂದ್ರೆ ಹತ್ತು ಹೆಜ್ಜೆಗಳಷ್ಟು ದೂರದಲ್ಲಿ, ಹದ್ದು ಅಂದ್ರೆ ಗಡಿ, ಎಲ್ಲೆ ಅಂದ್ರೆ ಆ ಪಂಜರದ ಗಡಿ ಏನಿದೆ, ಎಲ್ಲೆ ಏನಿದೆ ಅಲ್ಲ, ಅಲ್ಲೆಲ್ಲ ಸುತ್ತಾಡ್ತಾ ಗೊಣಗ್ತಾ ಇದೆ. ಏನಂತ ಗೊಣಗ್ತಾ ಇದೆ? ಇನ್ನು ಈ ಬಂಧನ ಸಾಕು. ಅಂದ್ರೆ ಭಾರತೀಯರ ಮನಸ್ಥಿತಿ ಈ ಸಿಂಹದ ರೀತಿ. ಸುಮ್ಮನೆ ಇದೆ, ಪಂಜರದಲ್ಲಿದೆ ಅಂದ ತಕ್ಷಣ ಅದು ಹುಲಿಯಾಗಿರ್ತಕ್ಕಂಥ, ಸಿಂಹ ಆಗಿರ್ತಕ್ಕಂಥದ್ದು ಸಾಧು ಆಗೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಬ್ರಿಟಿಷರ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ಭಾರತೀಯರ ಮನಸ್ಸು ಯಾವಾಗ್ಲೂ ಸಿಂಹದ ರೀತಿ ಗರ್ಜಿಸ್ತಕ್ಕಂಥದ್ದೇ ವಿನಃ ಈಗ ಸುಮ್ಮನೆ ಇದ್ದಾರೆ ಅಂತಂದ್ರೆ ಅದು ಸಾಮಾನ್ಯ ಒಂದು ಸಾಕು ಪ್ರಾಣಿಯ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ಒಳಗಡೆನೆ ಗೊಣಗ್ತಾ ಇದೆ. ಯಾವ ರೀತಿಯಾಗಿ? ಇನ್ನು ಈ ಬಂಧನ ಸಾಕು, ಕನಲೆ ಕೆಂಗಿಡಿ ಉಗುಳಿ, ಕೆಂಗಿಡಿ ಅಂದ್ರೆ ಕೆಂಪಾದ ಕಿಡಿ ಅಂದ್ರೆ ಬೆಂಕಿಯ ಕಿಡಿಯನ್ನ ಉಗುಳಿ ಪಂಜರಗಳನ್ನೆತ್ತುತಿಹ ಅಂದ್ರೆ ಸಿಟ್ಟಿನಿಂದ, ಅಂದ್ರೆ ಕೆಂಗಿಡಿಯನ್ನ ಕಾರಿ, ಕೆಂಪು ಪ್ಲಸ್ ಕಿಡಿ, ಕೆಂಗಿಡಿಯನ್ನ ಕಾರಿ, ಕೆಂಪು ಪ್ಲಸ್ ಕಿಡಿ ಕೆಂಗಿಡಿ ಆದೇಶ ಸಂಧಿ. ಕೆಂಪಾಗಿರ್ತಕ್ಕಂಥ ಕಿಡಿಯನ್ನ ಕಾರಿ ಅಂದ್ರೆ ಬೆಂಕಿಯನ್ನ ಉಗುಳ್ತಾ, ಅಂದ್ರೆ ಸಿಟ್ಟಿನಿಂದ ಬೆಂಕಿಯನ್ನ ಉಗುಳ್ತಾ, ಸಿಟ್ಟು ಹೆಚ್ಚಾದಾಗ ಈ ಪಂಜರದೊಳಗಡೆ ಇದೀವಿ ಅಂದ್ರೆ ದುರ್ಬಲರಂತ ಅಲ್ಲ ನಾವು, ಒಂದ್ ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ, ಈ ಪಂಜರವನ್ನೇ ಎತ್ತಿ ಸೆರೆಯಿಂದ ನಾ ಜಿಗಿದು ಅಂದ್ರೆ ಈ ಪಂಜರವನ್ನೇ ಎತ್ತಿ ಜಿಗಿದು ಬಂದು ಸದರೇರಬೇಕು. ಸದರ ಅಂದ್ರೆ ಅಂಗಳಕ್ಕೆ ಹಾರಬೇಕು. ಅಂದ್ರೆ ಈ ಪಂಜರವನ್ನ ಎತ್ತಿ ನಾವು ಹೊರಗಡೆ ಬರುವಷ್ಟು ಶಕ್ತಿಯನ್ನು ಉಳ್ಳವರು. ಆದ್ರೆ ನಾವು ಸುಮ್ಮನೆ ಇದೀವಿ ಅಂತಂದೇಳಿ ನಾವು ದುರ್ಬಲರಲ್ಲ. ನಮ್ಮ ಮನಸ್ಥಿತಿ ಮೃಗರಾಜನ ರೀತಿ, ಕಾಡಿನ ರಾಜನ ರೀತಿ. ಕಾಡಿನ ರಾಜ ಪಂಜರದಲ್ಲಿ ಸಿಕ್ಕಿಕೊಂಡತಿ ಅಂದ ತಕ್ಷಣ ಅದರಲ್ಲಿ ಸಾಮರ್ಥ್ಯ ಇಲ್ಲ ಅಂತಲ್ಲ, ಅದಕ್ಕೇನಾದ್ರೂ ಸಿಟ್ಟು ಬಂತಂದ್ರೆ ಪಂಜರವನ್ನೇ ಎತ್ತಿ ಅಂಗಳಕ್ಕೆ ಜಿಗಿಯುವಷ್ಟು ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ನಾವು ಸಹ ಭಾರತೀಯರು ಸಿಟ್ಟು ಬಂದ್ರೆ ನಾವು ಹೋರಾಟ ಹಿಡಿತೀವಿ ಅಂತಕ್ಕಂಥದ್ದನ್ನ ಕವಿ ವ್ಯಕ್ತಪಡಿಸಿದ್ದಾರೆ. ರವಿ ಕಿರಣಗಳ ಸೆರೆಯೊಳಗಿಸಿಹ ಕಾರಿರುಳೆ ಹೊರಗೆ ಬಿಡು, ದೂರ ಸರಿ ಹರಡಲಿ ಬೆಳಕು, ತೊಳೆದು ಹೋಗಲಿ ಸಕಲ ಮೈ ಮನದ ಕೊಳಕುಗಳು, ಒಳ ಹೊರಗು ತಿಳಿ ನೀರ ಮಳೆ ಸುರಿಯಬೇಕು. ರವಿ ಕಿರಣಗಳ ಸೆರೆಯೊಳಗೆ, ಸೆರೆ ಅಂದ್ರೆ ಬಂಧನ, ಸೆರೆ ಬಂಧನ. ರವಿ ಕಿರಣ, ರವಿ ಸೂರ್ಯ, ಉದಯ, ಭಾಸ್ಕರ, ದಿನಕರ ಇವೆಲ್ಲ ಸೂರ್ಯನಿಗಿರ್ತಕ್ಕಂಥ ಸಮಾನಾರ್ಥಕ ಪದಗಳು. ಈ ಸೂರ್ಯನ ಕಿರಣಗಳು ಬೀಳೋದ್ರಿಂದ ನಮಗೆ ಇಷ್ಟೆಲ್ಲ ಬೆಳಕು ಕಾಣ್ತಾ ಇದೆ. ಆದ್ರೆ ರಾತ್ರಿಯ ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ಕಾರಿರುಳು, ಇರುಳು ಅಂದ್ರೆ ರಾತ್ರಿ. ಈ ರಾತ್ರಿಯ ಸಮಯದಲ್ಲಿ ಎಂಥ ರಾತ್ರಿ, ಕಪ್ಪಾಗಿರ್ತಕ್ಕಂಥ ರಾತ್ರಿಯ ಸೆರೆಯೊಳಗಡಗಿಸಿ ಅಂದ್ರೆ ಈ ರವಿ ಕಿರಣಗಳನ್ನ ರಾತ್ರಿ ಸಮಯದಲ್ಲಿ ತನ್ನ ಸೆರೆಯೊಳಗೆ ಅಡಗಿಸಿಕೊಂಡಿರುತ್ತೆ. ಅಂದ್ರೆ ಮೇಲೆ ಮಾತ್ರ ಕಪ್ಪಾದ ಬಣ್ಣ ಕಾಣಿಸ್ತಾ ಇದೆ. ಅಂದ್ರೆ ಈ ರವಿ ಕಿರಣಗಳೆಲ್ಲ ಏನಾಗ್ಯವು ಅದ್ರೊಳಗಡೆ ಅಡಗ್ಬಿಟ್ಟವು. ಆದ್ರೆ ಹೊರಗೆ ಬಿಡು, ಬೆಳಕು ಕೇಳ್ತಾ ಇದೆ, ಮನಸ್ಸು ಕೇಳ್ತಾ ಇದೆ, ಹೊರಗೆ ಬಿಡು, ದೂರ ಸರಿ ಹರಡಲಿ ಬೆಳಕು, ನನ್ನನ್ನು ಹೊರಗಡೆ ಬಿಡು ಅಂದ್ರೆ ಮನಸ್ಸು ಹೇಳ್ತಾ ಇದೆ, ಸ್ವತಂತ್ರ ಹೇಳ್ತಾ ಇದೆ, ನನ್ನನ್ನ ಹೊರಗಡೆ ಬಿಡು ಅಂದ್ರೆ ಈ ಒಂದು ಗುಲಾಮತನದ ಒಂದು ಸೆರೆ ಒಳಗಡೆ ನಾವು ಸಿಕ್ಕಾಕೊಂಡ್ಬಿಟ್ಟಿವಿ, ಬ್ರಿಟಿಷರ ಗುಲಾಮತನ ಅಂತಕ್ಕಂಥ ಸೆರೆ ಒಳಗಡೆ ನಾವು ಸಿಕ್ಕಾಕೊಂಡ್ಬಿಟ್ಟಿವಿ, ನಮ್ಮನ್ನ ಹೊರಗೆ ಬಿಡು, ದೂರ ಸರಿ. ರಾತ್ರಿಗೆ ಹೇಳ್ತಾ ಇದೆ ಹಗಲು. ಈ ಒಂದು ರವಿಯ ಕಿರಣಗಳು ಅಂದ್ರೆ ರವಿಯ ಕಿರಣ ಬೆಳಕು ಹೇಳ್ತಾ ಇದೆ ರಾತ್ರಿಗೆ, ನೀನ್ ದೂರ ಸರಿ, ಹೊರಗ್ ಬರ್ಬೇಕು, ನಾನು ಹೊರಗ್ ಬಂದು ಎಲ್ಲ ಕಡೆ ಬೆಳಕನ್ನು ಹರಡಬೇಕು ಅಂತಂದೇಳಿ ಸೂರ್ಯನ ಕಿರಣ ಯಾವ ರೀತಿ ಹೇಳ್ತಾ ಇದೆಯಲ್ಲ ಅದೇ ರೀತಿ ಮನಸ್ಸಿನಲ್ಲಿರ್ತಕ್ಕಂಥ ಸ್ವತಂತ್ರ ಹೇಳ್ತಾ ಇದೆ, ಹೊರಗೆ ಬಿಡು ನನ್ನನ್ನ, ನೀನು ನನ್ನನ್ನ ಕಟ್ಟಿ ಹಾಕ್ಬೇಡ, ಈ ಗುಲಾಮತನ ಅಂತಕ್ಕಂಥ ಕತ್ತಲಿನಲ್ಲಿ ನನ್ನನ್ನ ಕಟ್ಟಿ ಹಾಕ್ಬೇಡ, ನೀನು ದೂರ ಸರಿ, ನನ್ನನ್ನ ಹೊರಗೆ ಬಿಡು, ತೊಳೆದು ಹೋಗಲಿ ಸಕಲ ಮೈ ಮನದ ಕೊಳಕುಗಳು. ನಾನೇನಾದ್ರೂ ಹೊರಗಡೆ ಬಂದೆ ಅಂದ್ರೆ ಎಲ್ಲ ಸಕಲ ಅಂದ್ರೆ ಎಲ್ಲರ ಮೈ ಮತ್ತು ಮನಸ್ಸಿನ ಕೊಳಕುಗಳು ಹೊರಟು ಹೋಗಂಗ್ ಮಾಡ್ತೀನಿ ನಾನು.
ಬೆಳಕು ಹೇಳ್ತಾ ಇದೆ. ಒಳ ಹೊರಗು ತಿಳಿ ನೀರ ಮಳೆ ಸುರಿಯಬೇಕು. ತಿಳಿಯಾಗಿರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ನೀರು ಮೈ ಮೇಲಿರ್ತಕ್ಕಂಥ ಕೆಸರನ್ನೆಲ್ಲ ಯಾವ ರೀತಿ ತೊಳೆದಾಗ್ತದಲ್ಲ, ಅದೇ ರೀತಿ ಮನಸ್ಸಿನ ಒಳಗಡೆ ಸಹ ಕೊಳಕು ತುಂಬಿಕೊಂಡಿದೆ. ಗುಲಾಮತನ ಅಂತಕ್ಕಂಥ ಕೊಳಕಿಗೆ ನಾವು ಒಳಪಟ್ಟಿದ್ದೀವಿ. ಆದ್ರ ಈ ತಿಳಿಯಾದ ನೀರು ಬಂದು ಹೊಲಸನ್ನ ಕೊಚ್ಚಿ ಹೋಗುವಂತೆ ಎಲ್ಲರ ಮನಸ್ಸುಗಳು ಶುದ್ಧಿಯಾಗಲಿ. ಪ್ರಾಣ ಪಣಕ್ಕಿಟ್ಟಿಗೆವು ಸಿಡಿಲ ಮರಿಗಳು ನಾವು. ನಮ್ಮ ಪ್ರಾಣವನ್ನ ಸ್ವಾತಂತ್ರ್ಯಕ್ಕೋಸ್ಕರನೇ ನಾವು ಪಣಕ್ಕಿಟ್ಟಿದ್ದೇವೆ, ಪಣಕ್ಕೆ ಒಡ್ಡಿದ್ದೇವೆ ನಾವು. ನಾವು ಇದಕ್ಕೆ ನಾವು ಈ ಪಣಕ್ಕಿಟ್ಟಿವಿ ಅಂದ್ರೆ ಸ್ವಾತಂತ್ರ್ಯಕ್ಕೋಸ್ಕರನೇ ನಮ್ಮ ಪ್ರಾಣವನ್ನ ಪಣಕ್ಕಿಟ್ಟಿದ್ದೇವೆ ನಾವು. ಈ ಪಣ ತೊಟ್ಟು ನಾವು ಸ್ವಾತಂತ್ರ್ಯವನ್ನ ಪಡ್ಕೊಳ್ತೀವಿ. ನಾವು ಸಿಡಿಲ ಮರಿಗಳು ನಾವು. ಅಂದ್ರೆ ನಮ್ಮ ಪ್ರಾಣವನ್ನ ನಾವು ಪಣಕ್ಕಿಟ್ಟು ಸ್ವಾತಂತ್ರ್ಯವನ್ನ ಪಡ್ಕೊಂಡು ಗೆದ್ದು ನಮ್ಮ ಪ್ರಾಣವನ್ನ ನಾವು ವಾಪಸ್ ಪಡ್ಕೊಳ್ತೀವಿ. ಈಗ ನಾವು ಈ ಪಣಕ್ಕೆ ನಾವು ಪ್ರಾಣವನ್ನ ಇಟ್ಟಿವಿ ಅಂದ್ರೆ ನಮ್ಮ ಪ್ರಾಣ ಹೊರಟೋಗ್ಬಿಡ್ಲಿ ಅಂತ ನಾವಿಟ್ಟಿಲ್ಲ, ಆದ್ರ ಆ ಒಂದು ಹೋರಾಟದಲ್ಲಿ ಗೆದ್ದು ನಾವು ಸ್ವಾತಂತ್ರ್ಯವನ್ನ ಪಡ್ಕೊಳ್ತೀವಿ. ನಾವು ಸಿಡಿಲ ಮರಿಗಳು ನಾವು. ನಾವು ಸಿಡಿಲು ಯಾವ ರೀತಿಯಾಗಿ ಆರ್ಭಟಿಸ್ತದಲ್ಲ ಆರ್ಭಟಿಸ್ತದಲ್ಲ ಅದೇ ರೀತಿ ನಾವು ಹೋರಾಟದಲ್ಲಿ ಆರ್ಭಟಿಸ್ತೀವಿ. ನಾವು ಪ್ರಳಯ ರುದ್ರರೇ ಹೌದು. ನಾವೇನಾದ್ರೂ ಹೋರಾಟ ಕೇಳಿದ್ವಿ ಅಂದ್ರೆ ಪ್ರಳಯನೇ ಉಂಟಾಗ್ಬಿಡ್ತೈತಿ ನಾವು. ಅಂದ್ರೆ ಪ್ರಳಯ ಉಂಟಾದ್ರೆ ಯಾವುದಕ್ಕೂ ಉಳಿಗಾಲವಿಲ್ಲ. ಅದೇ ರೀತಿ ನಾವೇನಾದ್ರೂ ಹೋರಾಟ ಕೇಳಿದ್ವಿ ಅಂದ್ರೆ ಪ್ರಳಯನೇ ಉಂಟಾಗ್ಬಿಡ್ತೈತಿ. ಇದು ಭಾರತಾಂಬೆಯ ಮೇಲೆ ಆಣೆ ಮಾಡಿ ಹೇಳ್ತೀವಿ ನಾವು. ಭಾರತಾಂಬೆಯ ಮಕ್ಕಳಾಗಿರ್ತಕ್ಕಂಥ ನಾವೆಲ್ಲ ಪ್ರಾಣವನ್ನು ಪಣಕ್ಕಿಟ್ಟು ನಮ್ಮ ಭಾರತ ಮಾತೆಯನ್ನ ಬಂಧನದಿಂದ ಮುಕ್ತಿಗೊಳಿಸ್ತೀವಿ ನಾವು. ಭಾರತ ಮಾತೆಯ ಮಕ್ಕಳಾಗಿರ್ತಕ್ಕಂಥ ನಾವೆಲ್ಲ ಅಂಜುಗುರುಕರಲ್ಲ, ಸಿಡಿಲ ಮರಿಗಳು ನಾವು. ನಾವು ಹೋರಾಟ ಮಾಡಿದ್ರೆ ಪ್ರಳಯ ಕಾಲದ ರುದ್ರ ಅಂದ್ರೆ ನೋಡ್ರಿ, ಶಿವ ಶಾಂತ ರೂಪದಲ್ಲಿರ್ತಕ್ಕಂಥ ಶಿವ. ಆದ್ರೆ ಹೋರಾಟ ಮಾಡಿದ ಅಂದ್ರೆ ಅವನು ರೌದ್ರಾವತಾರವನ್ನು ತಾಳ್ತಾನಲ್ಲ. ಅದೇ ರೀತಿ ನಾವು ಪ್ರಳಯ ಕಾಲದ ರುದ್ರರು ನಾವು. ಇನ್ನು ನಿನಗುಳಿಗಾಲವಿಲ್ಲ ನೀ ತೊಲಗು, ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ಇನ್ನು ನಿನಗುಳಿಗಾಲವಿಲ್ಲ. ಕಡಲುಗಳ ರಾಣಿ ಅಂದ್ರೆ ಇಂಗ್ಲೆಂಡ್ ದೇಶ. ಕಡಲುಗಳ ರಾಣಿ, ನೀನು ಇಲ್ಲಿಂದ ಹೊರಟು ಹೋಗು, ನಮ್ಮ ದೇಶವನ್ನ ನೀನು ಬಿಟ್ಟು ಹೊರಟು ಹೋಗು. ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ, ಇನ್ನು ನೀನು ಇರೋದ ಅವಶ್ಯಕತೆ ಇಲ್ಲ, ನೀನು ಇಲ್ಲಿಂದ ಎದ್ದೇಳು ಕಡಲುಗಳ ರಾಣಿ. ಕಡಲು, ಸಮುದ್ರ, ಸಾಗರ, ಅಂಬುಧಿ, ಜಲಧಿ. ಕಡಲು, ಸಮುದ್ರ, ಸಾಗರ, ಜಲಧಿ ಇವು ಸಮಾನಾರ್ಥಕ ಪದಗಳು. ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ ಅಂದ್ರೆ ಈ ಸಮುದ್ರಗಳ ರಾಣಿ ಅಂತ ಕರೆಸ್ಕೊಳ್ತಕ್ಕಂಥ ನೀನೇನಿದೆಯಲ್ಲ, ಇಲ್ಲಿಂದ ಎದ್ದೇಳು, ನಿನ್ನ ಜಾಗಕ್ಕೆ ನೀನು ಹೊರಟು ಹೋಗು. ಜಾತಿ ಮತ ಪಂಥಗಳ ಟುರುಗಿ ಮನುಜ ಮತ. ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತ ಪಂಥ ಅಂತಕ್ಕಂಥದ್ದಿಲ್ಲ.
ನಮ್ದು ಹುಟ್ಟಿದ ಒಂದೇ ಜಾತಿ. ಹುಟ್ಟೂರುಹಿ ಅಂದ್ರೆ ನಾವು ಹುಟ್ಟಿರೋದು ಒಂದೇ ಒಂದು ಜಾತಿ. ಯಾವ ಮತ ಅದು? ಮನುಜ ಮತ. ನಾವು ಹುಟ್ಟಿರೋದು ಒಂದೇ ಒಂದು ಜಾತಿ. ಅದು ಯಾವ ಜಾತಿ? ಮನುಷ್ಯ ಜಾತಿ. ಮೆರೆಸುವೆ ಮೂರು ಬಣ್ಣದ ಗುಡಿಯ ಹಿಡಿದು. ನಾವು ನಮ್ಮ ಜಾತಿಯನ್ನ ಮೆರೆಸ್ತೀವಿ. ನಾವು ಭಾರತೀಯರೆಲ್ಲ ಒಂದು ಅಂತಕ್ಕಂಥ ಜಾತಿಯನ್ನೇ ನಾವು ಮೆರೆಸ್ತೀವಿ. ನಾವು ಸರ್ವರಿಗೂ ಸಮ, ನಾವು ಎಲ್ಲರಿಗೂ ಸಮಾನರು. ನಾವು ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮೇಲು ಕೀಳು ಅಂತಕ್ಕಂಥದ್ದಿಲ್ಲ. ನಾವೆಲ್ಲರೂ ಒಂದೇ ಜಾತಿ, ಸರ್ವರು ಸಮಾನರು. ನಾವು ಮನದುಂಬಿ ದನಿ ಎತ್ತಿ, ಮನ ಪ್ಲಸ್ ತುಂಬಿ, ಮನದುಂಬಿ ಆದೇಶ ಸಂಧಿ. ನಾವು ಮನಸ್ಸನ್ನ ತುಂಬಿ ಧ್ವನಿಯನ್ನ ಎತ್ತಿ ಗಟ್ಟಿಯಾಗಿ ಒಂದೇ ಕೊರಳಿನಿಂದ ಒಂದೇ ಧ್ವನಿಯಲ್ಲಿ ಒಗ್ಗಟ್ಟಿನಿಂದ ಹಾಡ್ತೀವಿ ನಾವು. ಯಾವ ಹಾಡನ್ನ? ಬಿಡುಗಡೆಯ ಒಕ್ಕೊರಲ ಹಾಡು. ಒಕ್ಕೊರಲ ಅಂದ್ರೆ ಒಂದೇ ಕೊರಳ, ಒಕ್ಕೊರಲ. ಒಂದೇ ಕೊರಳ ಅಂದ್ರೆ ಒಂದೇ ಧ್ವನಿಯಲ್ಲಿ ನಾವು ಹಾಡ್ತೀವಿ. ಏನಂತ ಹಾಡ್ತೀವಿ? ನಾವೆಲ್ಲರೂ ಒಂದು ಅಂತ ನಾವು ಹಾಡನ್ನ ಹಾಡ್ತೀವಿ. ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತೀಯರ ಮನಸ್ಥಿತಿ ಯಾವ ರೀತಿಯಾಗಿತ್ತು ಅನ್ನೋದನ್ನ ನಾವು ಈ ಪದ್ಯದಿಂದ ತಿಳ್ಕೊಳ್ತೀವಿ. ಅಂದ್ರೆ ಭಾರತೀಯರ ಮನಸ್ಥಿತಿ ತಡೆಹಿಡಿದಿರ್ತಕ್ಕಂಥ ನೀರಿನ ರೀತಿ, ಪಂಜರದ ಒಳಗಡೆ ಇರ್ತಕ್ಕಂಥ ಹಕ್ಕಿಯ ರೀತಿ, ಪಂಜರದ ಒಳಗಡೆ ಸುತ್ತಾಡ್ತಕ್ಕಂಥ ಗಾಂಭೀರ್ಯವಾಗಿರ್ತಕ್ಕಂಥ ಸಿಂಹದ ರೀತಿ, ಮತ್ತೆ ಸೂರ್ಯನ ಕಿರಣಗಳು ಕತ್ತಲಿನಲ್ಲಿ ಹಿಡಿದಿಟ್ಟಾಗ ಯಾವ ರೀತಿಯಾಗಿರ್ತಾವಲ್ಲ ಆ ರೀತಿ. ಮತ್ತೆ ಭಾರತೀಯರ ಮನಸ್ಥಿತಿ ಆ ಗುಲಾಮತನಕ್ಕೆ ಕುಗ್ಗಿ ಹೋಗಿತ್ತು. ಆದ್ರೆ ಕುಗ್ಗಿ ಒಳಗಡೆ ಮುಚ್ಚಿಟ್ಕೊಂಡಿತ್ತು ಅಂದ್ರೆ ಅದು ಸಾಮಾನ್ಯವಾಗಿರ್ಲಿಲ್ಲ. ಅದಕ್ಕೆ ಹಕ್ಕಿಯ ರೀತಿ ಹಾರಾಡಬೇಕು ಅಂತಕ್ಕಂಥ ಆಸೆ ಯಾವ ರೀತಿ ಇತ್ತಲ್ಲ, ಅದೇ ರೀತಿ ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಆಸೆನೇ ಇತ್ತು. ಆದ್ರೆ ಭಾರತೀಯರು ಸಾಮಾನ್ಯರಾಗಿರ್ಲಿಲ್ಲ. ಸಿಡಿಲಿನ ಮರಿಗಳ ರೀತಿ, ಪ್ರಳಯ ರುದ್ರರ ರೀತಿ ಇದ್ರು. ಎಲ್ಲರೂ ಒಂದು ಅಂತಕ್ಕಂಥ ಮನೋಭಾವನೆ ಇತ್ತು ಅಂತಕ್ಕಂಥದ್ದನ್ನ ಈ ಒಂದು ಪದ್ಯದಿಂದ ನಾವು ತಿಳ್ಕೊಳ್ತೀವಿ.